ಇದು ಮೊದಲನೆಯ ಸೆಲ್ಲು. ಓ ಮೈ ಗಾಡ್, ಇಲ್ಲಿ ವಾವ್, ಕೊಳ ಲಾಕ್ ಮಾಡಿದ್ದಾರೆ. ಇದನ್ನು ಇವಾಗ ಬಾಕ್ಲಿಗೆ ಹಾಕಿದ್ದಾರೆ. ಸೊ ಇಲ್ಲಿ ನೋಡ್ಬೋದು, ಇದು sub inspector law and order ಅವರ ಕಚೇರಿ. ಈಗ ಸದ್ಯಕ್ಕೆ ಬಾಕ್ಲಾಗಿದೆ. ನಮಸ್ತೆ ಸ್ನೇಹಿತರೆ, ಮತ್ತೊಮ್ಮೆ ALEMARI AMITH YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸಾವಿರದ ಎಂಟುನೂರ ತೊಂಬತ್ತೆರಡು ಎಕ್ಸಾಕ್ಟಾಗಿ ನೂರ ಮೂವತ್ತ್ಮೂರು ವರ್ಷ ಇವತ್ತಿನಿಂದ ಏನೆಲ್ಲ ಇತ್ತು? ಮಾಮೂಲಿಯಾಗಿ ನಮ್ಮ ಬ್ರಿಟಿಷರು ನಮ್ಮನ್ನು ಆಳ್ತಾ ಇದ್ರು. ನಮ್ಮ ಬ್ರಿಟಿಷರು ಅಂತ ಹೇಳೋದ್ಬಾರ್ದು, ಆದರೂ ನಾನು ಹೇಳ್ತೀನಿ, ಯಾಕೆಂದರೆ ಕೆಲವೊಂದು ಅವ್ರು ಕೊಟ್ಟಿರೋದು ಇವತ್ತಿಗೂ ಇದೆ. ಅದೇ ಜಾಗಕ್ಕೆ ನಾನು ಇವತ್ತು ತೋರಿಸ್ತಾ ಇದ್ದೀನಿ. ಸಾವಿರದ ಎಂಟುನೂರ ತೊಂಬತ್ತೆರಡರಲ್ಲಿ ಕಟ್ಟಿದಂತಹ ಒಂದು ಪೊಲೀಸ್ ಸ್ಟೇಷನ್ ಇವತ್ತು ನಾನು ಅಲ್ಲಿಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಆದರೆ ಆ ಸ್ಟೇಷನ್ ಇರೋದು ಇನ್ನು ಕೇವಲ ಎರಡು ಮೂರು ದಿನಗಳು ಮಾತ್ರ. ಯಾಕೆಂದರೆ ಆ ಪೊಲೀಸ್ ಸ್ಟೇಷನ್ ಡೆಮಾಲಿಷನ್ ಆಗ್ತಾ ಇದೆ. ಸಾವಿರದ ಎಂಟುನೂರ ತೊಂಬತ್ತೆರಡರಲ್ಲಿ ಬ್ರಿಟಿಷರು ಕಟ್ಟಿದಂತಹ, ಆ ಟೈಮಲ್ಲಿ ಕಟ್ಟಿದಂತಹ ಒಂದು ಪೊಲೀಸ್ ಠಾಣೆ ಈಗ ಡೆಮಾಲಿಷನ್ ಆಗ್ತಾ ಇದೆ. ಸೊ ಅದು ಡೆಮಾಲಿಷನ್ ಆಗೋಕ್ಕಿಂತ ಮುಂಚೆ ನಾನು ನಿಮಗೆ ಆ ಸ್ಟೇಷನ್ನ ತೋರಿಸ್ಬೇಕು ಅಂತ ನಾನಿವತ್ತು ಆ ವಿಡಿಯೋ ಮಾಡಬೇಕು ಅಂತ ಅದೇ ಸ್ಟೇಷನ್ ಎದುರುಗಡೆ ನಾನು ಬಂದಿದ್ದೀನಿ. ಇವತ್ತು ಪೂರ್ತಿ ಆ ಪೊಲೀಸ್ ಸ್ಟೇಷನ್ ಟೂರ್ನ ನಾನು ಮಾಡ್ತೀನಿ. ಏನೆಲ್ಲ ಇದೆ, ಇವಾಗ ಹೇಗೆಲ್ಲ ಆಗಿದೆ, ನೂರ ಮೂವತ್ತ್ಮೂರು ವರ್ಷದಲ್ಲಿ ಈ ಪೊಲೀಸ್ ಠಾಣೆ ಹೇಗೆಲ್ಲ ಬದಲಾಯಿತು, ಇದೆಲ್ಲ ಹೇಳಕ್ತಾ ಹೋಗ್ತೀನಿ. ಸೊ ಮೊದಲಿಗೆ ನಿಮಗೆ ಆ ನಿಮ್ಮ ನಿಮಗೆ ನಾನು ಆ ಪೊಲೀಸ್ ಸ್ಟೇಷನ್ನ ತೋರಿಸ್ತೀನಿ. ಅದು ಯಾವ ಪೊಲೀಸ್ ಸ್ಟೇಷನ್ ಅಂದರೆ ಇದೇ ನೋಡಿ, ಶೇಷಾದ್ರಿಪುರಂ ಪೊಲೀಸ್ ಠಾಣೆ. ನೂರ ಮೂವತ್ತ್ಮೂರು ವರ್ಷದ ಹಿಂದಿನ ಪೊಲೀಸ್ ಠಾಣೆ. ಸೊ ಎಷ್ಟೋ ಜನ ಹೇಳ್ತಾ ಇರ್ತಾರಲ್ಲ, ಪೊಲೀಸ್ ಠಾಣೆ ಮೆಟ್ಟಿಲು ಏರಿದ್ರಲ್ಲ, ಏರೇ ಇಲ್ಲ ನಾನು ಜೀವನದಲ್ಲಿ ಅಂತ. ಅವ್ರಿಗೆಲ್ಲ ಇವತ್ತು ಪೊಲೀಸ್ ಠಾಣೆ ನಾನು ಈ ಮೆಟ್ಲನ್ನ ಹತ್ಕೊಂಡೋಗಿ ನಾನು ಪೊಲೀಸ್ ಸ್ಟೇಷನ್ ಹೇಗಿರುತ್ತೆ ಅನ್ನೋದನ್ನ ತೋರಿಸ್ತೀನಿ. ನೋಡ್ಬೋದು ಇಲ್ಲಿ ಈಗ ಈ ಶೇಷಾದ್ರಿಪುರಂ ಪೊಲೀಸ್ ಠಾಣೆ ಸ್ಥಳಾಂತರಗೊಳಿಸಲಾಗಿದೆ. ನಾಲ್ಕನೇ ಮಹಡಿ ಪೂರ್ವ ಭಾಗ, shifted to fourth floor east part. So ಇದು ಪೊಲೀಸ್ ಠಾಣೆ. ಸೊ ಒಳಗಡೆ ಹೋಗಿ ನೋಡೋಣ, ಮತ್ತೆ ಯಾಕೆ ತಡ. ನೂರ ಮೂವತ್ತ್ಮೂರು ವರ್ಷದ ಹಿಂದಿನ ಪೊಲೀಸ್ ಠಾಣೆ. ಅದು ಹಾಗೆ ಅದನ್ನ ಹಿಸ್ಟ್ರಿನ ನಿಮ್ಗೆ ಹೇಳೋದಕ್ಕಿಂತ ಮೊದಲು ನಾನು ನಿಮಗೆ ಇಲ್ಲಿ ತೋರಿಸ್ತೀನಿ ನೋಡಿ. ಇದು sub inspector law and order ಅವರ ಕಚೇರಿ. ಈಗ ಸದ್ಯಕ್ಕೆ ಬಾಕ್ಲಾಗಿದೆ. ಸೊ ಇದೊಂದು ನಾನು ತೋರಿಸಲ್ಲ. ಮತ್ತು ಇದನ್ನೆಲ್ಲ ನೋಡ್ಬೋದು, ಸೂಚನಾ ಫಲಕ ಇದೆಲ್ಲ ಇದೆ ನೋಡಿ. ಸೊ ಇದು ಪೊಲೀಸ್ ಠಾಣೆ. ಈಗಾಗಲೇ ಇದು ಡೆಮೊಲಿಷನ್ಗೆ ಇನ್ನೊಂದೆರಡು ಮೂರು ದಿನ ಮುಂಚೆ ಇದೆ ಅಷ್ಟೇ. ಸೊ ಅದಕ್ಕಿಂತ ಮುಂಚೆ ನಾನು ನಿಮಗೆ ತೋರಿಸೋಣ ಅಂದ್ಬಿಟ್ಟು ನಾನು ನಿಮಗೆ ಇಲ್ಲಿಗೆ ಬಂದಿದ್ದೀನಿ. ಹಾಗೆಯೇ ನೀವು ನೋಡ್ಬೋದು, ಶೇಷಾದ್ರಿಪುರಂ ಠಾಣೆ ಕರ್ತವ್ಯರದ ವಿವರಗಳು, ಯಾ ಇಲ್ಲಿ ಎಷ್ಟೆಷ್ಟು ಜನ ಸ್ಟಾಫ್ ಇರ್ತಾರೆ ಅಂತ ಇಲ್ಲಿ ನೋಡ್ಬೋದು ಇಲ್ಲಿ.
ಬಿಟ್ಗಳ ಸಂಖ್ಯೆ, ಠಾಣಾ ಬರಹಗಾರರು. ಸೊ ಇದೆಲ್ಲ ಆದಮೇಲೆ ಸೊ ಈ ಸ್ಟೇಷನ್ ಒಳಗಡೆ ಬರ್ತಾ ಇದ್ದಂಗೆ ಮೊದಲು ನಮಗೆ ಸಿಗುತ್ತೆ ಸಬ್ ಇನ್ಸ್ಪೆಕ್ಟರ್ ಅವರ ಕಚೇರಿ, ಲಾ ಆ್ಯಂಡ್ ಆರ್ಡ್ರ್ ಅಂದರೆ ಕಾನೂನು ಮತ್ತು ಸುವ್ಯವಸ್ಥೆ. ನಿಮಗೆ ಮೇಜರ್ ಬೇಕಾಗಿರೋದು ಈ ಕೊಠಡಿ. ಈ ಪೊಲೀಸ್ ಠಾಣೆ ಸೆಲ್ಗಳೆಲ್ಲ ಇದೆಯಲ್ಲ, ಸೊ ಆ ಸೆಲ್ಗಳೆಲ್ಲ ಹೇಗಿರ್ತವೆ ಅದೆಲ್ಲ ನಾನು ತೋರಿಸ್ತೀನಿ ಬನ್ನಿ. ಇಲ್ಲೊಂದು ಸ್ವಲ್ಪ ಕತ್ಲಿದೆ, ಸೊ ನಾನೊಂದು ಸ್ವಲ್ಪ ಬೆಳಕು ಹಾಕ್ಕೊಂಡೇ ಹೋಗಿ ತೋರಿಸ್ತೀನಿ ನಿಮಗೆ. ಸೊ ನೋಡ್ಬೋದು, ಇದು ಮೊದಲನೆಯ ಸೆಲ್ಲು. ಓ ಮೈ ಗಾಡ್, ನೋಡಿ ಇಲ್ಲಿ ಲಾಕೆ ಇಲ್ಲ ಅಲ್ವಾ ಅಲ್ಲಪ್ಪ, ನೋಡಿ ಲಾಕೆ ಇಲ್ಲ, ಹಂಗೆ ಹೇಗಾಗ್ತಾಯಿದ್ರು ಅಂತನಾ. ನೋಡಿ ಇಲ್ಲಿದೆ ಅದು ಲಾಕು. ಓ ಇಲ್ಲಿಂದ ಹಾಕಿದ್ರೆ ಇಲ್ಲಿ ಲಾಕ್ ಆಗ್ತಾಯಿತ್ತು. ನಾನೊಂದ್ಸರಿ ಹಾಕೇ ತೋರಿಸ್ಬಿಡ್ತೀನಿ ನೋಡಿ. ಹ್ಞೂ ಈಗ ಇಲ್ಲಿ ಬಂತು ನೋಡಿ. ಸೊ ಹಿಂಗಿದೆ ಅಲ್ವಾ, ಹಿಂಗೆ ನೋಡಿ ಇದನ್ನು ತೆಗಿತೀನಿ. ಇದನ್ನು ತೆಗೆದ್ರೆ ಇದು ಇಲ್ಲೋಗುತ್ತೆ. ಸೊ ಯಾಂತಹ ಖತರ್ನಾಕ್ ಆರೋಪಿ ಬಂದ್ರೂ ಇಲ್ಲಿ ಲಾಕ್ ಆಗಿಬಿಟ್ರೆ ಇಲ್ಲಿ ತೆಗಿಯೋಕ್ಕಾಗ್ತಾ ಇಲ್ಲ, ಅಲ್ಲೇ ಮಾಡ್ಕೋಬೇಕಾಗಿತ್ತೆಲ್ಲ. ನೋಡ್ಬೋದು ಅಲ್ಲಿ ಇದೆ, ಇಲ್ಲೇ ಎಲ್ಲ ಮಾಡ್ಕೋಬೇಕಾಗಿತ್ತು ಆ ಆರೋಪಿ. ಸೊ ಇದು ಬಂದರೆ ಇಲ್ಲೊಂದಿದೆ ನೋಡಿ, ಇಲ್ಲಿ ಎರಡಿದೆ. ಸೊ ಇಲ್ಲೊಂದಿದೆ ನೋಡಿ. ಸೊ ಅದಕ್ಕೂ ಸಹ ಇದೇ ರೀತಿ ಇಲ್ಲಿ ಬೆಡ್ಶೀಟ್ ಎಲ್ಲ ಇದೆ ನೋಡಿ. ಇದಾಗಲೇ ಸ್ಟೇಷನ್ ಮುಚ್ಚಿ ಒಂದು ತಿಂಗಳಾಗಿದೆ. ಒಂದು ತಿಂಗಳ ನಂತರ ಈ ರೀತಿ ಇರೋದು. ಇದು ಎರಡು ಸೆಲ್ಗಳು ನೋಡ್ಬೋದು ಇಲ್ಲಿ. ಇಲ್ಲಿಂದ ಲಾಕ್ ಸಿಸ್ಟಮ್ ಇದೆಲ್ಲ ತುಂಬ ಕಡೆ ನೋಡಿರ್ತೀರಿ. ಸೊ ಇದಾದಮೇಲೆ ಇದು ಸೆಲ್ಗಳಿರೋದು. ಇಲ್ಲಿಂದ ಒಂದು ಇದ್ದಿದೆ ನೋಡಿ ಇಲ್ಲಿ. ವಾವ್, ಕೊಳ ಲಾಕ್ ಮಾಡಿದ್ದಾರೆ. ಇದನ್ನು ಇವಾಗ ಬಾಕ್ಲಿಗೆ ಹಾಕಿದ್ದಾರೆ. ಸೊ ಇಲ್ಲಿ ನೋಡ್ಬೋದು. ಸೊ ಈ ಕೊಳ ನೋಡಿ ಹೇಗಿದೆ. ಇದೆಲ್ಲ ಓಪನ್ ಆಗ್ಬೋದು ಅನ್ಸುತ್ತೆ. ಹ್ಞೂ ಸೊ ಇದು ಲಾಕು, ಇದು ಲಾಕ್ ಆಗಿದೆ ನೋಡಿ. ಇದು ಇದು ಲಾಕ್ ಓಪನ್ ಆದರೆ ಈ ಥರ, ಇಲ್ಲ ಆದಮೇಲೆ ಕೀ ಎಲ್ಲ ಇರುತ್ತಲ್ಲ ಇದಕ್ಕೆ, ಅದೆಲ್ಲ ಎಲ್ಲಿರುತ್ತೆ? ಸೊ ಇಲ್ಲಿದೆ ನೋಡಿ ಕೀ, ಇಲ್ಲಿ ಲಾಕ್, ಇಲ್ಲಿ ಕೀ ಮಾಡೋದು. ಸೊ ಕೊಳ ಇದೆಲ್ಲ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ, ಬಟ್ ಇದು ಸಿಕ್ಕಿದೆ. ಇದು ಹಳೇದಾಗಿರೋದ್ರಿಂದ ಇವಾಗ ಈ ಥರ. ಸೊ ಇದು ನೋಡಿದ್ರಲ್ಲ, ಈ ರೀತಿ ಇದೆ. ಇಲ್ಲೆಲ್ಲ ಲೈಟೆಲ್ಲ ತೆಗ್ದಿದ್ದಾರೆ ಆಗಲೇ ಒಂದು ತಿಂಗಳ ಹಿಂದೆ. ಇದು ಇದು ಸೆಲ್ಲು, ಇದು ಸೆಲ್ಲಾಗಿರೋದ್ರಿಂದ ನಿಮಗೆ ಇದೆಲ್ಲ ನೋಡಿರ್ತೀರೋ ಇಲ್ವೋ. ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದು ಆವಾಗಲೇ ಇದು ಖಾಲಿಯಾಗಿರೋದು ಅನಿಸುತ್ತೆ. ಯಾರೋ ನೆನಪಿಗಾಗಿ ಬಿಟ್ಟೋಗಿದ್ದಾರೆ. ಸೊ ಇಲ್ಲಿ ಯಾವ ಕೊಠಡಿ ಇತ್ತು? ಇದು ಇನ್ಸ್ಪೆಕ್ಟರ್ ಕೊಠಡಿ. ನಾಮಫಲಕನ ತೆಗ್ದಿದ್ದಾರೆ. ಸೊ ಒಳಗಡೆ ಏನಿದೆ ನೋಡ್ಕೊಂಬರೋಣ. ಸೊ ನೋಡ್ಬೋದು, ಇದು ಇನ್ಸ್ಪೆಕ್ಟರ್ ಕೊಠಡಿ ಆಗಿತ್ತಂತೆ. ಸೊ ನಮ್ಮ ಕಿಶ್ ಸಿದ್ಧಗಂಗಾ ಶ್ರೀಗಳಿದ್ದಾರೆ. ಸೊ ಇಲ್ಲಿಂದ ಮತ್ತೆ ಆಚೆ ಏನು ನಡೀತಾ ಇದೆ ಇದೆಲ್ಲ ನೋಡ್ಬೋದು. ಈ ವಿಂಡೋ ಎಲ್ಲ ನೋಡಿ, ಹಳೇ ಕಾಲದ ವಿಂಡೋ, ನೂರ ಮೂವತ್ತ್ಮೂರು ವರ್ಷದ ಹಿಂದೆಯ ಇದು. ಇಲ್ಲಿಂದ ಒಂದು ಸ್ವಲ್ಪ ರಿನೋವೇಷನ್ಗಳು ಆಗಾಗ ಆಗಿದೆ. ಸೊ ಇದೆಲ್ಲ ರಾಬ್ರಿ ಕೇಸು, ಇದೆಲ್ಲ ಶೇಷಾದ್ರಿಪುರಂ ಡಿಪಾರ್ಟ್ಮೆಂಟ್, ಇದೆಲ್ಲ ಇಲ್ಲಿ ಬರ್ದಿರುತ್ತೆ. ಸೊ ಇದೆಲ್ಲ ಆದಮೇಲೆ ನೋಡ್ಬೋದು, ಇಲ್ಲೆಲ್ಲ ರಿನೋವೇಷನ್ ಆಗ್ತಾ ಇದೆ. ಇದು ಹಾಲು, ಇದು ರೈಟರ್ಸ್ ರೂಮ್. ಇಲ್ಲಿ ಅಡ್ಮಿನಿಸ್ಟ್ರೇಷನ್ ಅಡ್ಮಿನಿಸ್ಟ್ರೇಷನ್ ಇರ್ತಾ ಇದೆ ಇದು ರೂಮ್. ಇದು ಹಳೇ ಕಾಲದ್ದು ನೋಡಿ, ಸ್ವಿಚ್ ಬೋರ್ಡ್ಗಳೆಲ್ಲ ಹೇಗಿದೆ ಅಂತ. ಓ, ಇಲ್ಲೊಂದಷ್ಟು ಪೋಸ್ಟ್ ಕಾರ್ಡ್ಗಳಿದೆ, ಏನೇನಿದೆ ಅಂತ ನೋಡೋಣ, ಏನೇನಿದೆ ಅಂತ ನೋಡೋಣ. ಡಿ ಜೆ ಹಳ್ಳಿ ಪೊಲೀಸ್ ಠಾಣೆಯಿಂದ ಬಂದಿದೆ. ಡಿ ಜೆ ಹಳ್ಳಿ ಪೊಲೀಸ್ ಠಾಣೆಗೆ, ಓ ಇದು ಹೋಗ್ಬೇಕಾಗಿದ್ದು, ಇಲ್ಲಿಂದ ಕಳಿಸಿರೋದು. ಇಲ್ಲಿಂದ ಡಿ ಜೆ ಹಳ್ಳಿಗೆ ಹೋಗ್ಬೇಕಾಗಿದ್ದಂತಹ ಲೆಟರ್ಗಳು. ಇಲ್ಲೊಂದು ಯಾವುದೋ ಇದೆ. ಓ, ಇದು ಕೆ ಜಿ ಹಳ್ಳಿಗೆ, ಕೆ ಜಿ ಹಳ್ಳಿ ಪೊಲೀಸ್ ಠಾಣೆ. ಇನ್ನೊಂದು ಎರಡಿದೆ ನೋಡಬಿಡೋಣ. ಓ, ಇದು ರಾಜಾಜಿನಗರ, ರಾಜಾಜಿನಗರ ಪೊಲೀಸ್ ಠಾಣೆಗೆ. ಇದು ಶೇಷಾದ್ರಿಪುರಂ. ಓ, ಇವ್ರು ಕಳಿಸ್ಬೇಕಾಗಿದ್ದಿದ್ದೆಲ್ಲ.
ಸೊ ನಮಗೆ ಬೇಡದೇ ಇರೋದು ಇದೆಲ್ಲ ಅವ್ರಿಗೆ ಬೇಡ. ಸೊ ಇಲ್ಲೇ ಬಿಟ್ಟು ಹೋಗಿದ್ದಾರೆ. ಸೊ ನೋಡ್ತಾ ಇದ್ದೀರಲ್ಲ, ಇದು ಹಳೇ ಡೋರು, ಎಷ್ಟು ವರ್ಷದ ಹಿಂದಿನ ಡೋರೋ ಏನೋ ಇದು. ಸೊ ಇದೆಲ್ಲ ಕರೆಂಟ್ ಇದೆಲ್ಲ ಇತ್ತು. ಪಾಪ ಇದೆಲ್ಲ ಇಷ್ಟು ನೀರೆಲ್ಲ ಇಳೀತಾ ಇದೆ. ಇಂತಹ ಇದರಲ್ಲಿ ಅವರೆಲ್ಲ ಕೆಲಸ ಮಾಡಿದರು, ಇಷ್ಟು ವರ್ಷ ಮಾಡಿದ್ರಲ್ಲ, ನಿಜವಾಗ್ಲೂ ಪೊಲೀಸರು ಗ್ರೇಟ್ ಅಂತಲೇ ಹೇಳ್ಬೋದು. ಸೊ ಇದೊಂದು ಲಾಕ್ ಆಗಿದೆ. ಇದೇನಾದರೂ ಒಳಗಡೆ ಏನಿದೆ? ಒಳಗಡೆನೂ ಖಾಲಿ ಇದೆ. ಸೊ ಇದೆಲ್ಲ ಚೇರು, ಇದೆಲ್ಲ ಒಂದಷ್ಟು ಐಟಮ್ ಇಲ್ಲೇ ಬಿಟ್ಟೋಗಿದ್ದಾರೆ. ಈ ಚೇರು, ಕುರ್ಚಿ, ಟೇಬಲ್ ಎಲ್ಲ. ಸೊ ಹಿಂದೆ ಹೋಗಿ ನೋಡ್ಬಿಡೋಣ. ಸೊ ಇದು ನಮ್ಮ ಶೇಷಾದ್ರಿಪುರಂ ಪೊಲೀಸ್ ಠಾಣೆ, ನೂರ ಮೂವತ್ತ್ಮೂರು ವರ್ಷದ ಹಿಂದಿನ ಪೊಲೀಸ್ ಠಾಣೆ.
ಇಷ್ಟೊಂದು ಇತಿಹಾಸವಿರೋ ಈ ಠಾಣೆ ಬಗ್ಗೆ ಒಂಚೂರು ಇನ್ಫಾರ್ಮೇಶನ್ ಕೊಡಲಿಲ್ಲ ಅಂದರೆ ಹೇಗೆ ಹೇಳಿ? ಸೊ ನಾನು ಮೊದಲೇ ಹೇಳಿದಾಗೆ ಇದು ನೂರ ಮೂವತ್ತ್ಮೂರು ವರ್ಷದ ಹಳೆಯ ಪೊಲೀಸ್ ಠಾಣೆ. ಸಾವಿರದ ಎಂಟುನೂರ ತೊಂಬತ್ತೆರಡರಲ್ಲಿ ಈ ಬಿಲ್ಡಿಂಗನ್ನು ಕಟ್ಟಲಾಗಿದೆ. ಹಿರಿಯ ಅಧಿಕಾರಿಯೊಬ್ಬರು ಹೇಳಿದಂತೆ ಇದು ಬೆಂಗಳೂರಿನ ಓಲ್ಡೆಸ್ಟ್ ಪೊಲೀಸ್ ಸ್ಟೇಷನ್ ಅಂತೆ. ಇನ್ನು ಈ ಪೊಲೀಸ್ ಠಾಣೆಯನ್ನ ಕಟ್ಟಿದ್ದು ಆಗಿನ ಮೈಸೂರು ದಿವಾನರಾಗಿದ್ದಂತಹ ಕೆ ಶೇಷಾದ್ರಿ ಅಯ್ಯರವರು. ಅವತ್ತಿನ ಇವರ ಕಾರ್ಯಕ್ಕೆ ಮೆಚ್ಚಿ ಈ ಏರಿಯಾಗೇನೆ ಶೇಷಾದ್ರಿಪುರಂ ಅನ್ನೋ ಹೆಸರು ಇಟ್ಟರು ಅಂತ ಹೇಳಲಾಗ್ತಿದೆ. ಇನ್ನು ಇಂಟ್ರೆಸ್ಟಿಂಗ್ ಏನ್ ಗೊತ್ತಾ, ಈ ಪೊಲೀಸ್ ಠಾಣೆಯ ಮೇಲ್ಭಾಗದಲ್ಲಿ ಒಂದು ಗಂಟೆಯನ್ನ ಕಟ್ಟಲಾಗಿತ್ತಂತೆ. ಪ್ರತಿ ಬೆಳಗ್ಗೆ ಮತ್ತು ಸಂಜೆ ಆ ಗಂಟೆಯನ್ನ ಬಾರಿಸಲಾಗ್ತಿತ್ತಂತೆ. ಅದರ ಅರ್ಥ ಸಿಬ್ಬಂದಿಗಳ ಶಿಫ್ಟ್ ಎಕ್ಸ್ಚೇಂಜ್ ಅಂತ. ಇಲ್ಲಿನ ಲೋಕಲೈಟ್ಸೇ ಅದನ್ನೆಲ್ಲ ಕೇಳಿಸ್ಕೊಂಡಿದಾರಂತೆ. ಬಟ್ ಈಗ ತಾತಂದಿರು ಹೇಳ್ತಿದ್ರು ಅಂತ ಹೇಳ್ತಾರೆ ಇಲ್ಲಿನ ಲೋಕಲೈಟ್ಸು. ಇನ್ನು ರೈಲ್ವೆ ಸ್ಟೇಷನ್ ಕೂಡ ಹತ್ತಿರವಿರೋದ್ರಿಂದ ಈ ಸ್ಟೇಷನ್ನ ಸಿಬ್ಬಂದಿಗಳು ಶಿಫ್ಟ್ಗಳನ್ನು ಮುಗಿಸಿದ್ಮೇಲೆ ನಡ್ಕೊಂಡೇ ರೈಲ್ವೆ ಸ್ಟೇಷನ್ಗೆ ಹೋಗಿ ಅವ್ರ ಮನೆಗಳನ್ನ ಸೇರ್ಕೊ ಸೇರ್ಕೋತಿದ್ರಂತೆ. ನೋಡಿದ್ರಲ್ಲ, ಎಷ್ಟು ರೋಮಾಂಚನ ಆಗುತ್ತಲ್ಲ ಇದನ್ನೆಲ್ಲ ಕೇಳೋದಕ್ಕೆ.
ಸೊ ನೋಡ್ಬೋದು, ಈ ಪಿಲ್ಲರ್ಗಳೆಲ್ಲ ಸಹ ಆಗಿಂದೇನೆ. ಈ ಕಿಟಕಿಗಳು ನೋಡಿ, ಈ ಪಾಯ ಇದೆಲ್ಲ ಇವತ್ತಿಗೂ ಈ ಪೋಲ್ಗೆ ಇನ್ಮೇಲೆ ಬೇರೆ ಪೋಲ್ ಬರುತ್ತೆ. ಇದೆಲ್ಲ ಹಳೇ ಕಾಲದ್ದು ನೋಡ್ಬೋದು. ಸೊ ಇಲ್ಲೆಲ್ಲ ಹಿಂದೆಗಡೆ ವಾಶ್ರೂಮ್ಗಳಿದೆ. ಆ ವಾಶ್ರೂಮ್ಗಳು ತೋರ್ಸೋದಕ್ಕಿಂತ ಸುಮ್ಮನಿರೋದು ಬೆಸ್ಟು. ಸೊ ಅದಕ್ಕೋಸ್ಕರ ಇಲ್ಲೊಂದು ಏನೋ ಒಂದು ಬೋರ್ಡ್ ಇದೆ, ಉನ್ನತ ಅಧಿಕಾರಿಗಳ ಸಂದರ್ಶನದ ಫಲಕ.
ಸೊ ನೋಡಿದ್ರಲ್ಲ, ಎಲ್ಲ ಹಳೇ ಬಿಲ್ಡಿಂಗು ನೋಡ್ಬೋದು. ಇದು ಮೆಜೆಸ್ಟಿಕ್ ಇಂದ ಬರ್ತಾ ಇರುವಂತಹ ಗಾಡಿಗಳು. ಈ ಕಡೆಯಿಂದ ಹೋದ್ರೆ ಮಲ್ಲೇಶ್ವರಮ್ಮು, ಸೊ ರೈಟ್ ಸೈಡ್ ಹೋದ್ರೆ ಶೇಷಾದ್ರಿಪುರಮ್ಮು. ಈ ಕಡೆಯಿಂದ ಬರ್ತಾ ಇರೋದೆಲ್ಲ ಮಲ್ಲೇಶ್ವರಂ ಕಡೆಯಿಂದ ಈಗ ಮೆಜೆಸ್ಟಿಕ್ಗೆ ಹೋಗ್ತಾ ಇರೋದು. ಇಲ್ಲಿ ಸಿಗ್ನಲ್ ಇತ್ತು, ಇಲ್ಲಿ ತುಂಬಾ ಜನ ನೋಡಿರ್ತಾರೆ. ಲೆಫ್ಟ್ ಸೈಡ್ ನೋಡ್ತಾ ಇದ್ದಂಗೆನೆ ನಮಗೆ ಶೇಷಾದ್ರಿಪುರಂ ಪೊಲೀಸ್ ಸ್ಟೇಷನ್ ನಮ್ಗೆ ಕಾಣಿಸ್ತಿತ್ತು. ಸೊ ಇನ್ಮೇಲೆ ಇಲ್ಲಿ ಹೊಡೆದಾಕ್ಬಿಟ್ಟು ಇಲ್ಲೆಲ್ಲ ಇದು ಮಾಡ್ತಾರೆ. ಇಲ್ಲಿ ಯಾವುದೋ ಒಂದು ಕಾರ್ ಬೇರೆ ಇದೆ. ಸೊ ಈ ಕಾರೆಲ್ಲ ಇವಾಗ ಶಿಫ್ಟ್ ಮಾಡ್ತಾರೆ. ಇಲ್ಲಿ ಯಾವುದೋ ಒಂದು ಕೇಸ್ ಮೇಲೆ ಬಂದಂತಹ ಕಾರ್ ಅಂತ ಅನ್ಸುತ್ತೆ. ಸೊ ಇದು ಇದು ಹಿಂದೆಗಡೆ ಎ ಸಿ ಪಿ ಅವರ ಕಚೇರಿ ಇತ್ತು ಅಂತ ಹೇಳ್ತಿದ್ದಾರೆ. ಸೊ ಇದೇ ಎ ಸಿ ಪಿ ಅವರ ಕಚೇರಿ ನೋಡ್ಬೋದು, ಇಲ್ಲೆಲ್ಲ ಹೇಗಾಗಿದೆ ಅಂತ. ಬದಲಾವಣೆ ಜಗದ ನಿಯಮ. ಸೊ ಅದಕ್ಕೋಸ್ಕರ ನೂರ ಮೂವತ್ತ್ಮೂರು ವರ್ಷದ ಹಿಂದಿನ ಪೊಲೀಸ್ ಸ್ಟೇಷನ್ ಅನ್ನ ಇವತ್ತು ಕೆಡವಿ ಮತ್ತೊಂದು ಪೊಲೀಸ್ ಠಾಣೆಯನ್ನ ಅಲ್ಲಿ ಕಟ್ಟೋದಕ್ಕೆ ಹೊರಟಿದ್ದಾರೆ. ಹೇಳ್ದಂಗೆನೆ ಚೇಂಜ್ ಆಗ್ತಾ ಇರಬೇಕು. ಬಟ್ ನೂರ ಮೂವತ್ತ್ಮೂರು ವರ್ಷದ ಹತ್ತತ್ರ ಇದು ಮೊದಲನೆಯ ಪೊಲೀಸ್ ಠಾಣೆ ಅಂತಲೇ ಹೇಳ್ಬೋದು, ಬೆಂಗಳೂರಿನ ಹಳೆಯ ಕಟ್ಟಡ ಅಂತಲೇ ಹೇಳ್ಬೋದು. ಸೊ ಅದಿವತ್ತು ನಾವು ಕಳ್ಕೊತಾ ಇದ್ದೀವಿ. ನೀವೇನಾದರೂ ಮೆಜೆಸ್ಟಿಕ್ ಮಲ್ಲೇಶ್ವರಂ ಮಾರ್ಕೆಟ್ ಕಡೆ ಎಲ್ಲ ಬಂದರೆ ದಯವಿಟ್ಟು ಶೇಷಾದ್ರಿಪುರಂ ಸಿಗ್ನಲ್ ಹತ್ರ ಲೆಫ್ಟ್ ತಿರುಗಿ ಅಲ್ಲೇ ನಮ್ಮ ಪ ಈ ಪೊಲೀಸ್ ಸ್ಟೇಷನ್ ಇರುತ್ತೆ. ನೀವು ಮಿಸ್ ಮಾಡ್ಕೋಬೇಡಿ. ಇನ್ನಿರೋದು ಇನ್ನೊಂದು ಎರಡು ಮೂರು ದಿನದಲ್ಲಿ ಈ ಕಟ್ಟಡ ನೆಲಸಮ ಆಗುತ್ತೆ. ಬಟ್ ಇದನ್ನು ಮಿಸ್ ಮಾಡ್ಕೋತಾ ಇರೋದು ನಮಗೂ ಬೇಜಾರಿದೆ. ನಾನು ಆಗಲೇ ಹೇಳ್ದಂಗೆ ಇಲ್ಲಿ ಇದೇ ಸ್ಟೇಷನಲ್ಲಿ ಇದೇ ನಾನೇನು ತೋರಿಸಿದೆ ಸೆಲ್ಗಳು, ಅದರಲ್ಲಿ ಯಾವ ದಿಗ್ಗಜರು ಇದ್ರು, ಅದೇ ಅಂತಹ ಕೆಳಮಟ್ಟದ ಆರೋಪಿಗಳು ಇದ್ರು. ಸೊ ಇದೆಲ್ಲ ಸೇರಿ ಇವತ್ತು ನಮ್ಮ ಶೇಷಾದ್ರಿಪುರಂ ಪೊಲೀಸ್ ಠಾಣೆಯ ಕೊನೆಯ ದಿನಗಳು ಮುಕ್ತಾಯಗೊಳ್ತಾ ಇದೆ. ಇದು ಇವತ್ತಿನ ಎಪಿಸೋಡ್. ಮುಂದಿನ ಎಪಿಸೋಡ್ನಲ್ಲಿ ಇದೇ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ಮ ಲಾಕಪ್ ಡೆತ್ ಆಗಿತ್ತು. ಇದು ಕರ್ನಾಟಕದ ಮೊದಲ ಲಾಕಪ್ ಡೆತ್. ಇದೇ ಲಾಕಪ್ ಡೆತ್ ಇಂದ ಒಂದು ಸಿ ಎಂ ಸಹ ರಾಜಿ ರಾಜೀನಾಮೆ ಕೊಡೋಂಗಾಯ್ತು. ಯಾರ ಸಿ ಎಮ್ಮು, ಏನಾಕತೆ ಅದೆಲ್ಲ ಹೇಳ್ತೀನಿ ಮುಂದಿನ ಎಪಿಸೋಡ್ನಲ್ಲಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಶೇರ್, ಕಮೆಂಟ್, ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, thank you very much.